ಮಂಗಲಂ ಅಗ್ನಿಮಂಗಲಂ ವಾಯುಮಂಗಲಂ.
ಎರಡು ಲಕ್ಷಕ್ಕೂ ಹೆಚ್ಚು ಜನರ ಸಮ್ಮುಖದಲ್ಲಿ ಐವತ್ನಾಲ್ಕು ಅಡಿ ಎತ್ತರದ ಮಹಾಶೂಲ ಅನಾವರಣಗೊಳಿಸಿದ ಸದ್ಗುರು. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಸಂಕ್ರಾಂತಿ ಸಡಗರವನ್ನು ಅತ್ಯಂತ ಅದ್ದೂರಿಯಾಗಿ ಆಚರಿಸಿಕೊಳ್ಳುತ್ತಿದೆ. ಇಶಾ ಆದಿಯೋಗಿ ಆವಲಗುರ್ಕಿಗೆ ಇಂದು ವಿಶೇಷ ದಿನವಾಗಿದ್ದು, ವಿಶ್ವದ ಏಕಮಾತ್ರ ಐವತ್ನಾಲ್ಕು ಅಡಿಯ ಮಹಾಶೂಲ ಉದ್ಘಾಟನೆ ನಡೆಯುತ್ತಿದೆ. ಆದಿಯೋಗಿ ಮುಂದೆ ಓರೆಯಾಗಿ ಸ್ಥಾಪಿಸಿದ್ದ ಮಹಾಶೂಲ ಇಂದು ನಾಗಮಂಟಪದ ಬಳಿ ಇಡಲಾಗುತ್ತಿದೆ. ಸ್ಥಳೀಯ ಸಂಪ್ರದಾಯ ಪ್ರದರ್ಶಿಸುವ ಜಾತ್ರೆ, ವಿವಿಧ ಆಹಾರ ಪದಾರ್ಥಗಳ ಮೇಳ ಮತ್ತು ಸ್ವದೇಶಿ ತಳಿಯ ಜಾನುವಾರುಗಳ ಪ್ರದರ್ಶನ ವೀಕ್ಷಿಸಲು ಲಕ್ಷಾಂತರ ಜನ ಜಮಾವಣೆಗೊಂಡಿದ್ದರು. ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಚಿಕ್ಕಬಳ್ಳಾಪುರದ ಈಶಾ ಆದಿಯೋಗಿ ಆಶ್ರಮದಲ್ಲಿ ನಡೆಯುವ ಮಹಾಶೂಲ ಉದ್ಘಾಟನೆ, ನಾಲ್ಕು ದಿನಗಳಿಂದ ನಡೆಯುತ್ತಿರುವ ಸಂಕ್ರಾಂತಿ ಜಾತ್ರೆ ವೀಕ್ಷಣೆ, ಸ್ಥಳೀಯ ಸಂಪ್ರದಾಯದಂತೆ ಆಹಾರ ಮೇಳ, ಜನಪದ ಸಾಂಸ್ಕೃತಿಕ ಉತ್ಸವಗಳ ಅನಾವರಣ, ಕ್ಷೀರಸೇವೆ, ಫಲಪುಷ್ಪಗಳ ಸಮರ್ಪಣೆ, ತೈಲ ಅರ್ಪಣೆಯಂತ ವಿಶೇಷ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಳ್ಳಲು ಸುಮಾರು ಎರಡು ಲಕ್ಷದಷ್ಟು ಜನ ಜಮಾವಣೆಗೊಂಡಿದ್ದರು. ಆಶ್ರಮಕ್ಕೆ ತೆರಳುವ ನಾಲ್ಕು ರಸ್ತೆಗಳಲ್ಲೂ ಕಿಕ್ಕಿರಿದು ಸಂಚಾರ ಸಾಗಿತ್ತು. ಆಶ್ರಮ ಸೇರಿಕೊಳ್ಳುವ ತವಕದಲ್ಲಿ ದ್ವಿಚಕ್ರ ವಾಹನ, ಕಾರು, ಬಸ್ಸುಗಳ ನೂಕುನುಗ್ಗಲಿನಲ್ಲಿ ಸಂಚಾರವೇ ಅಸ್ತವ್ಯಸ್ತವಾಗಿತ್ತು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣವೆಲ್ಲ ಜಾತ್ರೆಯಾಗಿ ಮಾರ್ಪಟ್ಟಿತ್ತು. ಖಾಸಗಿ ಬಸ್ಗಳು, ಆಟೋಗಳು ಜನರನ್ನ ಸಾಗಿಸುವ ಭರಾಟೆಯಲ್ಲಿ ತೊಡಗಿದ್ದವು. ಇತಿಹಾಸ ಪ್ರಸಿದ್ಧ ಪ್ರವಾಸಿ ತಾಣವಾಗಿ ಹೊರಹೊಮ್ಮುತ್ತಿರುವ ಈಶಾ ಆದಿಯೋಗಿ ಆವಲಗುರ್ಕಿಯಲ್ಲಿ ನಾಲ್ಕು ದಿನಗಳಿಂದ ಸಂಕ್ರಾಂತಿ ಜಾತ್ರೆ ನಡೆಯುತ್ತಿದ್ದು, ಹಳ್ಳಿಯ ಸಂಪ್ರದಾಯದಂತೆ ಸಂಕ್ರಾಂತಿ ಹಬ್ಬ ಆಚರಣೆ ನಡೆದಿದೆ. ಗ್ರಾಮೀಣ ಕ್ರೀಡೆಗಳು, ಜಾನಪದ ಹಾಡುಗಳಿಗೆ ನೃತ್ಯಗಳು, ಬಟ್ಟೆ ಬರೆ, ಬೊಂಬೆ, ಆಟಿಕೆ ಸಾಮಾನು ಖರೀದಿಯಲ್ಲೂ ಜನರು ಪಾಲ್ಗೊಂಡಿದ್ದರು. ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನರಿಂದ ವೀಕ್ಷಣೆಗೆ ಒಳಪಟ್ಟಿರುವ ಈಶಾ ಆದಿಯೋಗಿ ಇದೊಂದು ಧಾರ್ಮಿಕ ಹಾಗೂ ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿತ್ತು. ಎಷ್ಟೋ ವರ್ಷಗಳಿಂದ ಈ ಜಾತ್ರೆ ಆಶ್ರಮ ನಡೆಯುತ್ತಿದೆಯೋ ಎನ್ನುವಷ್ಟರ ಮಟ್ಟಿಗೆ ಜನಜಂಗುಳಿ ಸೇರಿತ್ತು.
ನಮಸ್ಕಾರ, ನನ್ನ ಹೆಸರು ಸಂಧ್ಯಾ ಅಂತ. ಮೊದಲಿಗೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಲ್ಲಿ ವರ್ಷದ ಮೊದಲನೇ ಹಬ್ಬ ಇದು. ಹಿಂದಿನ ವರ್ಷ ಮಕರ ಸಂಕ್ರಾಂತಿಗೆ ಇಲ್ಲಿ ನಂದಿ ಮತ್ತು ಮಹಾಶೂಲನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ. ಈ ಸರಿ ಮಹಾಶೂಲನ ಇಲ್ಲಿಂದ ನಾಗಾತ್ರ ತಗೊಂಡು ಅಲ್ಲಿ ಉದ್ಘಾಟನೆ ಆಗ್ತಾ ಇದೆ. ನಾಲ್ಕು ದಿವಸದಿಂದ ಇಲ್ಲಿ ಸಂಕ್ರಾಂತಿ ಜಾತ್ರೆ ಸ್ಟಾರ್ಟ್ ಆಗಿದೆ. ದಿನ ಡೊಳ್ಳು ಕುಣಿತ, ಹಲವಾರು ಕಾರ್ಯಕ್ರ ಕಾರ್ಯಕ್ರಮಗಳು ಮತ್ತು ಗೇಮ್ಸ್ ಎಲ್ಲ ಆಗ್ತಿರೋದ್ರಿಂದ ಜನ ಪ್ರತಿದಿನ ಜನದ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವತ್ತು ಅಂದಾಜು ಎರಡರಿಂದ ಮೂರು ಲಕ್ಷ ಜನವನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ನಾಲ್ಕು ದಿವಸದಿಂದ ಜಾತ್ರೆಯಲ್ಲಿ ಹಲವಾರು ಕಾರ್ಯಕ್ರಮಗಳು ಮತ್ತು ಸುತ್ತಮುತ್ತ ಊರಿನ ಜನಗಳು ಎಲ್ಲ ಇಲ್ಲಿಗೆ ಬಂದು ಆಚ ಲೈಕ್ ಇದೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ.
ಆ, ಜನಗಳು ಅವರು ಹೊಲದಲ್ಲಿ ಬೆಳೆದಿರೋದು ಮತ್ತು ಅವ್ರು ಏನೇನು ಬೆಳೀತಾ ಇದ್ದಾರೆ ಅದನ್ನು ಈ ಜಾತ್ರೆಯಲ್ಲಿ ಎಲ್ರ ಮುಂದೆ ತಂದಿಡ್ತಾ ಇದ್ದಾರೆ. ಇಲ್ಲಿ ಸುತ್ತಮುತ್ತ ಡಿಸ್ಟಿಕ್ಕಿನ ಜನ ಚಿಕ್ಕಬಳ್ಳಾ ಚಿ ಮೊದಲು ಚಿಕ್ಕಬಳ್ಳಾಪುರ ಮತ್ತು ಚಿಕ್ಕ ಸುತ್ತ ಇರೋ ಹಳ್ಳಿಗಳಿಂದ ಮತ್ತು ಬೇರೆ ಬೇರೆ ಸಿಟಿ ಬೆಂಗ್ ಬೆಂಗಳೂರು ಇರ್ಬೋದು, ತುಂಬ ಡಿಸ್ಟಿಕ್ಕಿಂದ ಜನ ಇಲ್ಲಿ ಬರ್ತಾ ಇದ್ದಾರೆ. ಕರ್ನಾ ಆಲ್ ಓವರ್ ಕರ್ನಾಟಕ ಮತ್ತು ಸ್ಟೇಟು ತೊಗೊಂಡ್ರೆ ಕೇರಳ, ಆ, ಆಂಧ್ರ ಎಲ್ಲ ಕಡೆಯಿಂದನೂ ಜನ ಬಂದು ಇದರಲ್ಲಿ ಪಾಲ್ಗೊಳ್ತಿದ್ದಾರೆ. ಅಂದಾಜು ಎರಡರಿಂದ ಮೂರು ಲಕ್ಷ ಜನನ ನಿರೀಕ್ಷಣೆ ಮಾಡ್ತಾ ಇದ್ದೀವಿ ನಾವು ಇವತ್ತು. ಲೆವೆಂತಿಂದ ಸ್ಟಾರ್ಟ್ ಆಗಿದೆ, ಹನ್ನೊಂದನೇ ತಾರೀಕಿಂದ ಇವತ್ತುವರೆಗೂ ಜಾತ್ರೆ ಇದೆ. ಜಾ- ಜಾತ್ರೆಯಲ್ಲಿ ಅಂದರೆ ಒಂದು ಕಡೆ ಎಲ್ಲ ಅಂಗಡಿಗಳಿದ್ದಾವೆ, ಲೈಕ್ ಬಟ್ಟೆದು ಇರ್ಬೋದು, ಮನೆ ಅವರು ಹ್ಯಾಂಡ್ಲೂಮ್ ಕೈಯಲ್ಲಿ ಮಾಡಿರುವಂಥ ವಸ್ತ್ರ ವಸ್ತ್ರಗಳಿರ್ಬೋದು, ಮತ್ತು ಫಾರ್ಮರ್ ಪ್ರೊಡ್ಯೂ ಪ್ರೊಡ್ಯೂಸ್ಡ್ ಆರ್ಗನೈಸೇಷನ್ ಇದೆ. ಸೊ ಬೆಳೆಗಳು ಏನೇನು ಬೆಳೆದಿದ್ದಾರೆ ಅದ್ರ ಮಾರಾಟ ಆಗ್ತಾ ಇದೆ, ಮತ್ತು ಹಲವಾರು ಗೇಮ್ಸ್ ಎಲ್ಲ ಇದೆ.
ಚಿಕ್ಕಬಳ್ಳಾಪುರ ಸುತ್ತಮುತ್ತ ಹಾಗೂ ಹೊರ ಜಿಲ್ಲೆಗಳಿಂದಲೂ ಪ್ರವಾಸಿಗರ ದಂಡು ಹರಿದು ಬಂದಿತ್ತು. ಯೋಗೇಶ್ವರ ಲಿಂಗಕ್ಕೆ ಹಾಲಾಭಿಷೇಕ, ಪ್ರತ್ಯೇಕವಾಗಿ ತಯಾರಿಸಿದ ಹೂವಿನ ಮಾಲೆ, ಎಳ್ಳು, ಬೆಲ್ಲ, ಕಬ್ಬು, ದೀಪದ ಅರ್ಪಣೆ ಮಾಡಲಾಯಿತು. ನಂದಿಗೆ ಸೇವಂತಿಗೆ ಪುಷ್ಪ, ಮಹಾಶೂಲಕ್ಕೆ ಕೆಂಪು ಗುಲಾಬಿಯ ದಳಗಳ ಅರ್ಪಣೆ ಮಾಡಲಾಯಿತು. ನಾಗನಿಗೆ ಕೆಂಪು ಮಣ್ಣು ಲೇಪನ ಮತ್ತು ಪುಷ್ಪ ಸಮರ್ಪಣೆ ನಡೆಯಿತು. ಸದ್ಗುರು ಜಗ್ಗಿ ವಾಸುದೇವ ಸಮ್ಮುಖದಲ್ಲಿ ಮಹಾಶೂಲ ಉದ್ಘಾಟನೆ ನಂತರ ಸಂಗೀತ, ನೃತ್ಯ ಪ್ರದರ್ಶನಗಳು ನಡೆದ ನಂತರ ಆದಿಯೋಗಿ ದಿವ್ಯ ದರ್ಶನ ವೀಕ್ಷಿಸಿದರು.
ಮಂಗಲಂ ಅಗ್ನಿಮಂಗಲಂ ವಾಯುಮಂಗಲಂ.